ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತಾ, ವರದರಾಜೇಶ್ವರ ಸ್ವಾಮಿಯ ಆಶೀರ್ವಾದ ನಮ್ಮ ಮಾಗಡಿ ಜನತೆಗೆ, ನಮ್ಮ ರಾಮನಗರ ಜಿಲ್ಲೆಗೆ ಮತ್ತು ನಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ, ಈ ಭಾಗದಲ್ಲಿ ಈ ದೇವಸ್ಥಾನ ತುಂಬ ಪ್ರಸಿದ್ಧವಾದ ದೇವಸ್ಥಾನ. ಸುಮಾರು 3-4 ವರ್ಷದ ಹಿಂದೆ ಉದ್ಘಾಟನೆ ಆದಂಥ ದೇವಸ್ಥಾನ ಇವತ್ತು ಇಷ್ಟೊಂದು ಎತ್ತರಕ್ಕೆ ಬೆಳೆದಿದೆ ಅಂದರೆ ನಮ್ಮ ಗುರುಗಳಾದಂಥ ನಾರಾಯಣ ಗುರುಗಳು ಅಂತ ಕಾರಣ ಅಂತ ನಾವು ಅಂದ್ಕೊಂಡು, ಅವ್ರು ಏನು ಈ ದೇವಸ್ಥಾನದ ಬಗ್ಗೆ ತುಂಬ ಕಾಳಜಿ ವಹಿಸ್ಕೊಂಡು ಯಾರೇ ನಮ್ಮ ಭಕ್ತಾದಿಗಳು ಬಂದ್ರೂ ಅವ್ರನ್ನೆಲ್ಲ ವಿಶ್ವಾಸಕ್ಕೆ ಮಾತಾಡ್ಸ್ಕೊಳ್ಳೋ ಪ್ರೀತಿ ವಿಶ್ವಾಸ ಆಗ್ಬೋದು. ಈ ದೇವಸ್ಥಾನದ್ದು ಏನೇ ನಮ್ಮ ವರದರಾಜೇಶ್ವರ ದೇವಸ್ಥಾನ ಇದೆಯೋ ತುಂಬ ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಲ್ಲದೆ ಕರ್ನಾಟಕ ಮೂಲೆ ಮೂಲೆಯಿಂದ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬಂದೊಯ್ತಾರೆ. ಎಲ್ಲರಿಗೂ ತುಂಬ ಒಳ್ಳೆಯದಾಗಿದೆ. ನಾವು ದೇವಸ್ಥಾನಕ್ಕೆ ಬಂದೊಯ್ತಾ ಇರ್ತೀವಿ. ನಮ್ಮ ಸುಲ್ತಾನ್ ಮೂರ್ತಿಗಳು ಈ ದೇವಸ್ಥಾನದ ನಿರ್ದೇಶಕರಾಗಿದ್ದಾರೆ. ನಾವು ಹೇಳೋದು ಇಷ್ಟೇ, ಈ ದೇವಸ್ಥಾನ ತುಂಬ ಇನ್ನೂ ಡೆವಲಪ್ ಆಗ್ತಾ ಇದೆ, ಇನ್ನೂ ಡೆವಲಪ್ ಆಗಲಿ, ಇದು ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡು, ನಾರಾಯಣ ಗುರುಗಳಿಗೂ ಈ ಭಗವಂತ ವರದರಾಜೇಶ್ವರ ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು, ನಾನು ಈ 2026 ಇಸ್ವಿಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳೋದು. ನಮ್ಗೆ ಏನಂದ್ರೆ ಈ ಭಾಗದಲ್ಲಿ ನಮ್ಮ ಜಡೇನಹಳ್ಳಿ ಬನ್ನಿಕುಪ್ಪೆ ಪಂಚಾಯತಿಲಿ ಇರ್ಬೋದು, ಈ ಭಾಗದವ್ರು ಎಲ್ಲರೂ ಈ ದೇವಸ್ಥಾನ ಬಗ್ಗೆ ಆಗ್ಬೋದು, ನಾರಾಯಣ ಗುರುಗೋರ ಬಗ್ಗೆ ಆಗ್ಬೋದು, ತುಂಬ ಪ್ರೀತಿ ವಿಶ್ವಾಸದಿಂದ ಕಾಣ್ತಾರೆ. ಅವರು ಇವ್ರ ಬಗ್ಗೆ ಎಲ್ಲ ಪ್ರೀತಿ ವಿಶ್ವಾಸ ಕಾಣ್ತಾರೆ. ಈ ಸುತ್ತಮುತ್ತಲ Bidadi ಭಾಗದವರು ಎಲ್ಲ ಈ ದೇವಸ್ಥಾನದ ಬಗ್ಗೆ ಒಳ್ಳೆ ಕಾಳಜಿ ಇಟ್ಕೊಂಡಿದ್ದಾರೆ. ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಯಾರೆಲ್ಲ ದುಡ್ಡಿದ್ದವರೆಲ್ಲ ಪಾಪ ನರ್ಮದೇಶ್ವರಕ್ಕೆ ಹೋಗ್ತಾರೆ 10-20 ಸಾವಿರ ಖರ್ಚು ಮಾಡಿ. ಹೋಗ್ಲಿಕ್ಕೆ ದುಡ್ಡಿಲ್ದವರಿಗೆ ಆ ನರ್ಮದಾ ಜ್ಯೋತಿರ್ಲಿಂಗನ್ ಇಲ್ಲೇ ನಮ್ಮ ನಾರಾಯಣ ಗೌಡ್ರು, ನಾರಾಯಣ ರೆಡ್ಡಿ ಅದರ ವ್ಯವಸ್ಥೆ ಮಾಡಿದ್ದಾರೆ ಅಲ್ವಾ. ಜಾಸ್ತಿ ಶಿವನನ್ನೆಲ್ಲ ಪ್ರತಿಷ್ಠೆ ಮಾಡಿದ ವಿಷ್ಣುವೇ, ಹಾಗಾಗಿ ಇವ್ರ ಹೆಸರು ನಾರಾಯಣ ಅಂತ ಇಟ್ಟುಬಿಟ್ಟಿದ್ದಾರೆ. ಈ ರಾಮೇಶ್ವರ ಇಟ್ಟಿದ್ದು ರಾಮ ನಾರಾಯಣನ ಅವತಾರ. ಹಾಗಾಗಿ ಈ jadenahalli ಮುಂದೆ ದಿವ್ಯ ಕ್ಷೇತ್ರ ಆಗ್ಲಿ, ಹಸ್ತವರಿಗೆ ಊಟದ ವ್ಯವಸ್ಥೆಗಳಾಗ್ಲಿ, ವಿದ್ಯೆಯನ್ನು ಕೊಡ್ಲಿ, ಬಡಬಗ್ರ ಮದುವೆಗೆ ಈ ಕ್ಷೇತ್ರ ಹೆಸರುವಾಸಿಯಾಗ್ಲಿ. ಇಲ್ಲಿ ನಾನು ನೋಡಿದಾಗೆ ಇಲ್ಲಿ ದುಡ್ಡು ಶ್ರೀಮಂತಿಕೆಗಿಂತ ಈ ಜಾಗದಲ್ಲಿ ಏನ್ ಹೇಳ್ತಾರೆ, ಸಂಬಂಧಗಳಿಗೆ ಬೆಲೆ ಇದೆ, ಮನುಷ್ಯತ್ವಕ್ಕೆ ಬೆಲೆ ಇದೆ. ಇದೊಂದು ನಾನ್ ಬಂದಾಗ ನೋಡಿದ್ದು. ಹಳ್ಳಿಯವ್ರ ಮನಸ್ಸು ಶುದ್ಧ ಅಂತೆ, ಡೆಲ್ಲಿಯವ್ರ ಮನಸ್ಸು ಯಾವಾಗ್ಲೂ ಬುದ್ಧಿವಂತಿಕೆ. ಹಳ್ಳಿಯವ್ರ ಮನಸ್ಸಿಗೆ ಈಶ್ವರ ಇಲ್ಲಿ ಬಂದು ನಿಂತಿದ್ದಾನೆ. ಎಲ್ಲರಿಗೂ ಒಳ್ಳೇದಾಗ್ಲಿ.